Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹುಂಡಿ ಕದ್ದು ಹಣ ಎಸೆಯುವ ವೇಳೆ ಸಿಕ್ಕಿಬಿದ್ದ ಕಳ್ಳರು. ಮಂಡ್ಯ ಪೊಲೀಸರ ಕೈಗೆ ಸಿಕ್ಕಿಬಿದ್ದ ನಾಲ್ವರು ಕಳ್ಳರ ಗ್ಯಾಂಗ್. ಮಂಡ್ಯ ತಾಲೂಕಿನ ಮಾಂಡವ್ಯ ಕಾಲೇಜಿನ ಬಳಿ ಘಟನೆ ನಡೆದಿರೋದು. ಕದ್ದ ಹಣ ಹಂಚಿಕೆ ವಿಷಯವಾಗಿ ಕಳ್ಳರ ನಡುವೆ ಗಲಾಟೆ ಆಗ್ಬಿಟ್ಟಿದೆ. ಈ ವೇಳೆ ಸಾರ್ವಜನಿಕರಿಂದ ಪೊಲೀಸರಿಗೆ ಗಲಾಟೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರಿಂದ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ವೇಳೆ ಹುಂಡಿ ಕದ್ದಿರೋ ವಿಚಾರ ಬಾಯ್ಬಿಟ್ಟಿದೆ ಗ್ಯಾಂಗ್. ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ನಡೆದಿರೋದು. ಎಲ್ಲ ಕತ್ಕೊಂಡು ಬಂದು ಜಗಳ ಮಾಡ್ಕೊಂಡು ಕೂತಿದ್ರಂತೆ, ನಂಗೆ ಅಷ್ಟು ಪಾಲ್ ಬೇಕು, ನಂಗೆ ಇಷ್ಟು ಪಾಲ್ ಬೇಕು ಅಂತ.
ನಮ್ಮದು ಅಲ್ಲ, ನಿಮ್ದ ನಿಮ್ದ
ನಂದು
ಸೊ ಅದು ಪೊಲೀಸರ ಗಮನಕ್ಕೆ ಬಂದಿದೆ.
ನಿಮ್ದು. ಹಾಂ, ಸರಿ. ಆಮೇಲೆ
ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ವಿಷಯ ಗೊತ್ತಾಗಿರೋದು ಇವರೆಲ್ಲ
ಬರ್ತಿದ್ದೆ 5 ನಿಮಿಷ ಗಾಡಿ ನಿಲ್ಸ್ಕೊಂಡು
ಎಲ್ಲಿ?
ಕಳ್ಳರು ಅಂತ.
ಇದ್ರ ಹತ್ರ, ಗೇಟ್ ಹತ್ರ, ಮಂಡ್ಯ ಎಕ್ಸಲೆನ್ಸ್ ಕಾಲೇಜು.
ಯಾವ ಗೇಟ್ ಹತ್ರ? ಹಾಂ ಹಾಂ.
ಹಾಂ, ಅಲ್ಲಿ ನಿಂತಿದ್ದೆ. ಆಮೇಲೆ ಮತ್ತೆ ಬಂದರು ಇವರು, ಗಾಡಿ ಎತ್ಬಿಟ್ಟು ಇಲ್ಲಿ.
ಏ, ನೀವು ಎಲ್ಲಿಂದ ಬಂದ್ರಿ ಮಂಡ್ಯ ಎಕ್ಸಲೆನ್ಸ್ ಕಾಲೇಜ್ಗೆ? ಯಾವ ಕಡೆಯಿಂದ ಬಂದ್ರಿ?
ಮದುವೆಗೆ ಹೋಗಿದ್ದು ಶಿವಳ್ಳಿಯಿಂದ
ಶಿವಳ್ಳಿಯಿಂದ ಬಂದು.
ಓ, ಶಿವಳ್ಳಿಯಿಂದ.
ಬರ್ತಿದ್ದೋ.
ಹಾಂ.
ಶಿವಳ್ಳಿಯಿಂದ ಬರ್ಬೇಕಾದ್ರೆ ಮಾಂಡವ್ಯ ಎಕ್ಸಲೆನ್ಸ್ ಕಾಲೇಜ್ ಹತ್ರ ಗಾಡಿ ನಿಲ್ಸೋಂದವನು ಯಾರು?
ಇವರು.
ಇವನು. ಹಾಂ, ಸರಿ, ಆಮೇಲೆ?
ಇವರೇ. ನಿಲ್ಸ್ಕೊಂಡು ಮುಂದೆ ಹಾಕಿದೆ ಗಾಡಿನ.
ಹ್ಞೂ
ಆಮೇಲೆ ಇವರು 5 ನಿಮಿಷ ಇರು, ಅಲ್ಲೇ ಬರ್ತೀನಿ ಅಂತ ಹೇಳಿದ್ರು.
ಹ್ಞೂ
ನಮ್ಮ ಮನೆಯವ್ರು ಬೇರೆ ಫೋನ್ ಹಾಕಿದ್ರು, ನಾನು ಹೋಗ್ಬೇಕು, ಟೈಮ್ ಐತೈತೆ ಅಂತ ಹೇಳಿದ್ರು.
ಹ್ಞೂ ಹಾಂ.
ಅದಕ್ಕೆ 5 ನಿಮಿಷ ಅಲ್ಲಿ ನಿಂತಿರು, ಹೊಂಟೋಗದ ಅಂತ ಹೇಳಿದ್ರು. ಆಮೇಲೆ ಮುಂದೆ ನಿಂತಿದ್ದೆ.
ಹ್ಞೂ
ಆಮೇಲೆ 5 ನಿಮಿಷ ಬಿಟ್ಟು ಬಂದರು. ಅಲ್ಲಿ ಗಾಡಿ ಇಲ್ಲ ನಮ್ಮ ಹತ್ರ, ಮಲ್ಕೊಲೆ ಹತ್ರ ಬಿಟ್ಬಿಡು ಅಂತ ಹೇಳಿದ್ರು.
ಹ್ಞೂ.
ಅದು ಇದೆ ಇದೆ.
ಮೊಳಕಾಲು ಎಲ್ಲಿ? ಹಾಂ.
ಗಾಡಿ ಇಲ್ಲ, ಬಿಟ್ಬಿಡು ಅಲ್ಲಿಗೆ ಎಲ್ಲ.
ಯಾರಂಗಂದವನು? ಸರಿ.
ಆಮೇಲೆ ಇಲ್ಲಿ ಬಿಟ್ಬಿಟ್ಟು ಹೋಯ್ತಿದ್ದೆ. ಅಷ್ಟೊತ್ತಿಗೆ ನಿಮ್ಮ ಅಣ್ಣವರೆಲ್ಲ ಬಂದು.
ಮೂರು ಜನದಲ್ಲಿ ಯಾರು ಹೇಳಿದ್ರು?
ಯಾರು?
ಈ ಮೂರು ಜನದಲ್ಲಿ?
ಅಲ್ಲಿ ಎಲ್ಲ ಇಲ್ಲೇ ಬಿಟ್ಬಿಡು ಅಂತ.
ಹ್ಞೂ, ಸರಿ, ಇದು ಆಯಿತು. ಹಾಂ, ಇದು ಕತೆ.
ಇಲ್ಲಿ ಬಂದು ಬಿಟ್ಬಿಟ್ಟೆ.